ಗ್ರಾಮದ ಹಿರಿಯ ನಾಗರಿಕರನ್ನು ಒಂದೇ ವೇದಿಕೆಯಲ್ಲಿ ಕಣ್ತುಂಬಿಕೊಳ್ಳುವುದು ಹರ್ಷವೆನಿಸುತ್ತದೆ. ಆಧುನಿಕ ಆಹಾರ ಪದ್ಧತಿಯಲ್ಲಿ ಆಗಿರುವ ಹಲವಾರು ಬದಲಾವಣೆಗಳಿಂದ ಇಂದಿನ ಮಾನವನ ಜೀವಿತಾವಧಿ ಕಡಿಮೆಯಾಗುತ್ತಿರುವುದು ಆತಂಕದಾಯಕ ಎಂದು ಡಾಕ್ಟರ್ ಮುಂಗ್ಲಿ ಪ್ರಕಾಶ್ ಅಭಿಪ್ರಾಯಪಟ್ಟರು. ತಾಲೂಕಿನ ಭುಜಂಗನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಹಿರಿಯ ನಾಗರಿಕರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಿ ಮಾತನಾಡಿದ ಅವರು, ಹಿರಿಯ ನಾಗರಿಕರು ಅಂದಿನ ದಿನಮಾನಗಳಲ್ಲಿ ಸೇವಿಸುತ್ತಿದ್ದ ಆಹಾರ ಪದ್ಧತಿಯೇ ಇಂದು ಸಿರಿಧಾನ್ಯಗಳಾಗಿ ರೂಪಾಂತರಗೊಂಡಿವೆ. ನವಣೆ, ರಾಗಿ, ಜೋಳ ಮುಂತಾದ ಧಾನ್ಯಗಳಿಂದ ಪಚನಕ್ರಿಯೆಗೆ ಅನುಕೂಲವಾಗಿ ಆರೋಗ್ಯವಂತರಾಗಿ ಜೀವಿಸಲು ಅನುಕೂಲವಾಗುವುದು. ಇಂದಿನ ಮಾನವನ ಜೀವಿತಾವಧಿ ಗಣನೀಯವಾಗಿ ಇಳಿಕೆಯಾಗಿದ್ದು, ಇದಕ್ಕೆ ಹಲವಾರು ಕಾರಣಗಳು ಇರಬಹುದು. ಆದರೆ ಮುಖ್ಯವಾಗಿ ನಾವು ಅಳವಡಿಸಿಕೊಂಡಿರುವ ಆಹಾರ ಪದ್ಧತಿಯು ಕಾರಣ. ಮನುಷ್ಯನ ಉತ್ತಮವಾದ ಆರೋಗ್ಯಕ್ಕೆ ಮುದ್ದಿ, ನಿದ್ದಿ, ಲದ್ದಿ ಈ ಮೂರೂ ಶಬ್ದಗಳ ಮಾನವನ ಒಳ್ಳೆಯ ಆರೋಗ್ಯಕ್ಕೆ ಸರಳವಾದ ಸೂತ್ರಗಳು ಎಂದು ವಿವರಿಸುತ್ತಾ, ಆರೋಗ್ಯವಂತ ಮನುಕುಲ ನಿರ್ಮಾಣವಾದರೆ ಆರೋಗ್ಯವಂತ ಸಮಾಜದ ನಿರ್ಮಿಸಲು ಸಾಧ್ಯವೆಂದು ಪ್ರತಿಪಾದಿಸಿದರು.
ವೇದಿಕೆ ಮುಂದೆ ಇರುವಂತಹ ನನ್ನ ಹಿರಿಯರಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರಗಳು. ಸೊ ಇಷ್ಟೊತ್ತು ಆ, ನಮ್ಮ ಹಿರಿಯರು ಆ, ಕೆಲವರು ಮಾತಾಡಿದ್ರು ಆರೋಗ್ಯದ ಬಗ್ಗೆ. ಮತ್ತೆ ಸೀನಿಯರ್ ಸಿಟಿಜನ್ ಅಂತ ಏನಂತ ಇಂಗ್ಲಿಷಲ್ಲಿ, ಇಲ್ಲಿ ತೊಂಬತ್ತು ವರ್ಷ ಮತ್ತು ಮೇಲಿರುವಂತ ನಮ್ಮ ಆ, ಹಿರಿಯರು ಪೂಜನೀಯ ಅಂತಾನು ಹೇಳ್ಬೋದು. ಯಾಕಂದ್ರೆ ಈ ದಿನಗಳಲ್ಲಿ ಆ, ತೊಂಬತ್ತು ವರ್ಷ ಮತ್ತು ಮೇಲ್ಪಟ್ಟು ಬಾಳೋದಂದ್ರೆ ಒಂದು ಆ, ಆ, ಆಶ್ಚರ್ಯಕರವಾದ ಅಥವಾ ಅದ್ಭುತವಾದಂತ ಒಂದು ಸಂಗತಿ ಅಂತ ಆ ತರ ಆಗ್ಬಿಟ್ಟಿದೆ ಈಗ. ಯಾಕಂದ್ರೆ ಮುಂದೆ ಆ, ನಾವು ಚಿಕ್ಕರಿದ್ದಾಗ ನೂರು ವರ್ಷ ಬದುಕ್ಯಾರ ಒಬ್ರು ಅಂತಂದ್ರೆ ಅದೊಂದು ಅದು ಗ್ರೇಟ್ ಅಪ್ಪ ಅಂತ ಹೇಳ್ಬೋದಾಗಿತ್ತು. ಈಗ ಅದರಲ್ಲಿ ನೂರ ಎರಡು ನೂರ ಮೂರು ವರ್ಷದ ಆ, ಹಿರಿಯರಿದ್ದಾರೆ ಇಲ್ಲಿ. ನನಗೆ ಈ ಐಡಿಯಾ ಏನಕ್ಕೆ ಬಂತಂದ್ರೆ, ಆ, ಮೂರು ತಿಂಗಳು ಕೆಳಗಡೆ ಇದೇ ವೇದಿಕೆ ಮೇಲೆ ಮೆಡಿಕಲ್ ಕ್ಯಾಂಪ್ ಅಂತೇಳಿ ಮಾಡಿದ್ವಿ ನಾವು. ಆ, ಪಂಚಾಯತಿ ಮತ್ತೆ ಬಸವೇಶ್ವರ ಯುವಕ ಸಂಘ, ಆ, ಮತ್ತೆ ತರಳಬಾಳು ಮಠ ಮಠದ ಸಂಘ ಇವರೆಲ್ಲರೂ ಸೇರ್ಕೊಂಡು ನಾವು ಮಾಡಿದ್ವಿ. ಅವಾಗ ಇವರು ಪಂಚಾಯತ್ ನನ್ನ ಹತ್ರ ಬಂದ್ರು. ಆ, ಏನ್ ಯಜಮಾನ್ರೆ ಏನಾಗೈತೆ ಅಂತಂದ್ರೆ, ಆ, ಸ್ವಲ್ಪ ಮೊಣಕಾಲು ನೋವು ಇದೆ ಅಂತಂದ್ರು. ಅದಕ್ಕೆ ಎಷ್ಟು ವಯಸ್ಸು ನಿಮ್ಗೆ ಅಂದ್ರೆ ಎಂಬತ್ತಾರು ಅಂತ ಬರ್ಸಿನಿ ಅಂತಂದ್ರು. ಎಂಬತ್ತಾರು ಅಂತ ಬರ್ಸಿನಿ ಅಂದ್ರೆ ನಿಮ್ ವಯಸ್ಸು ಎಷ್ಟು ಅಂತ ಕೇಳಿದೆ. ನಿಜವಾಗ್ಲೂ ವಯಸ್ಸು ಒಂದ್ ನೂರು ಮೇಲೆ ಇರ್ಬೋದಲ್ಲ. ಅದಕ್ಕೆ ಮತ್ತೆ ಈ ಕುಮಾರ್.
ಸ್ವಾಮಿ ಕರೆದು ಎಷ್ಟು ವಯಸ್ಸಿರ್ಬೋದು ಸ್ವಾಮಿ ಇವರಿಗೆ ಅಂತ ಕೇಳಿದೆ. ಆ ನೂರ ಎರಡು ನೂರ ಮೂರು ಇರ್ಬೋದು ಮಾವ ಇವ್ರಿಗೆ ಅಂತಂದ. ಬಹಳ ಆಶ್ಚರ್ಯ ಆಯ್ತು. ಯಾಕಂದ್ರೆ ಸ್ವಂತ ನಡೆದು ನನ್ನ ಹತ್ರ ಬಂದು ಸ್ವಲ್ಪ ಮೊಣಕಾಲು ನೋವಿದಾವ ಗುಳಿಗೆ ಬರ್ಕೊಡಂದ್ರು. ನಾನು ಹೇಳಿದೆ ನೂರ ಎರಡು ನೂರ ಮೂರು ವರ್ಷಕ್ಕೆ ಸ್ವಲ್ಪ ಮೊಣಕಾಲು ನೋವಿರೋದು ಅದು ಕಾಮನ್, ಅದು ಅದಕ್ಕೆ ಯಾವ ಗುಳಿಗೆ ಬೇಡ ನಿಮಗೆ, ಗುಳಿಗೆ ಬರ್ದ್ರೆ ನಿಮಗೆ ತೊಂದರೆ ಆಗ್ತದೆ, ಗುಳಿಗೆ ಬೇಡ ಅಂತ ನಾನು ಬರೀಲಿಲ್ಲ. ಆದ್ರೂ ಇಲ್ಲೇ ಯಾವ್ದೋ ಒಂದು ಬರ್ಕೊಡಂದ್ರು. ಒಂದು ನೋವು ಕಡಿಮೆ ಆಗಂತ ಒಂದು ಗುಳಿಗೆ ಬರ್ದು ಅತಿ ಅತ್ಯವಶ್ಯಕವಾಗಿದ್ರೆ ಮಾತ್ರ ತಗೋ, ಇಲ್ಲಾಂದ್ರೆ ತಗೊಳಕ್ ಹೋಗ್ಬೇಡ ಅಂತ ಹೇಳಿ. ಅಂದ್ರೆ ಈ ಕಾಲದಲ್ಲಿ ಅಷ್ಟು ಆರೋಗ್ಯವಾಗಿ ನೂರ ಎರಡು ನೂರ ಮೂರು ವರ್ಷದಲ್ಲಿ ಅವ್ರು ಸ್ವಂತ ಓಡಾಡಿಕೊಂಡಿದ್ದು ತಮ್ಮ ಕೆಲಸ ತಾವು ನಾವು ಮಾಡ್ಕೊಳ್ತಾರೆ ಅಂದ್ರೆ ಒಂದು ಆಶ್ಚರ್ಯಕರವಾದ ಸಂಗತಿ. ನಾನು ಅವತ್ತೇ ಅನ್ಕೊಂಡೆ ನಮ್ಮೂರಲ್ಲಿರುವಂತ ಇಂಥ ಗಣ್ಯರನ್ನ ಒಂದು ಗೌರವಿಸಿ ಮತ್ತೆ ಅವ್ರ ಮುಖಾಂತರ ಅಥವಾ ಅದು ಒಂದು ನಮಗೆ ಒಂದು ಏನೋ ಇನ್ಸ್ಪಿರೇಷನ್ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಆ, ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಆ, ಮಾಡಿಕೊಳ್ಳಿಕ್ಕೆ ಅನುಕೂಲ ಆಯ್ತು. ಆ, ಆರ್ಥಿಕವಾಗಿ ನಾವು ಮುಂದೆ ಬಂದಾಗ ನಮ್ಮ ಜೀವನ ಶೈಲಿನೂ ಬದಲಾಗುತ್ತೆ. ಈಗ ಮುಂಚೆ ಹೆಂಗಿತ್ತಂದ್ರೆ ವ್ಯವಸಾಯ ಮಾಡ್ತಾ ಇದ್ವಿ, ಮಾಡ್ತಾ ಇದ್ರು ನಾವು ಅಪ್ಪ ಆಗಿರ್ಬೋದು, ಅಜ್ಜ ಆಗಿರ್ಬೋದು, ವ್ಯವಸಾಯ ಮಾಡ್ತಾ ಇದ್ರು. ವ್ಯವಸಾಯ ಮಾಡಿ ಏನು ಹೊಲದಲ್ಲಿ ಏನಿರ್ತದೆ ಅದನ್ನ ಬೆಳಿತೀವಿ. ಇವತ್ತು ಮಳೆ ಬಂತು ಬಿತ್ತಿದ್ವಿ, ಕಳೆ ತೆಗೆದ್ವಿ, ಮತ್ತೆ ಅದೇ ಏನ್ ಬ ಹೊಲದಲ್ಲಿ ಏನಿರುತ್ತೆ ಅದು ತರೋದು, ಊಟ ಮಾಡೋದು, ಸಂತೆಗೆ ಹೋಗೋದು, ಕೆಲಸ ಮಾಡೋದು ಅಷ್ಟೇ ಇರ್ತಿತ್ತು. ತುಂಬಾ ಸ್ಟ್ರೆಸ್ ಇರ್ತಿರ್ಲಿಲ್ಲ. ಅಂದ್ರೆ ಚಿಂತೆ ಅನ್ನೋದು ಕಡಿಮೆ. ಏನೋ ಮದುವೆ ಮಾಡಿದ್ರು, ಆ ಟೈಮಲ್ಲಿ ಮೂರ್ನಾಲ್ಕು ದಿನ ಓಡಾಡೋದು, ಆ ಥರ ಆ ಟೈಮಲ್ಲಿ ಒಂದು ಸ್ವಲ್ಪ ಸ್ಟ್ರೆಸ್ ಇತ್ತಂದು ಬಿಟ್ರೆ ಬೇರೆ ಟೈಮಲ್ಲಿ ಏನಂತ ಸ್ಟ್ರೆಸ್ ಇರಲಿಲ್ಲ ಅನ್ಕೊಂಡಿದ್ದೀನಿ. ಸೊ ಆ ಒಂದು ಜೀವನ ಶೈಲಿ ಏನಿತ್ತಲ್ಲ, ಆ ಏನು ಬೆಳೆ ಬಂದ ಯಾವುದು ಬೆಳಿತಿದ್ವಿ ಅದನ್ನ ಊಟ ಮಾಡೋದು, ಮತ್ತೆ ಆ ಊಟ ಮಾಡಿರುವಂತ ಇದನ್ನ ಅವತ್ತೇ ಕರಗಿಸೋದು, ಅದೇನಿದೆ ಅಷ್ಟು ಹೆಚ್ಚು ಕೆಲಸ ಮಾಡೋದು, ಓಡಾಡೋದು ಅದೆಲ್ಲ ಇರ್ತಾ ಇತ್ತಲ್ಲ. ಹಂಗಾಗಿ ನಮ್ಮ ದೇಹದಲ್ಲಿ ಕೊಬ್ಬು ಅನ್ನೋದೇನಿದೆ ಅದು ಶೇಖರಣೆ ಆಗ್ತಾ ಇರಲಿಲ್ಲ. ಈಗೇನಾಗಿದೆ, ಈ ಆರ್ಥಿಕವಾಗಿ ಮುಂದೆ ನಾವು ಬಂದಂಗೆಲ್ಲ ನಮಗೆ ಸವಲತ್ತುಗಳು ಜಾಸ್ತಿ ಆಗಿದಾವೆ. ಏನ್ ಲಕ್ಸುರಿ ಅಂತ ಅಂತೀವಲ್ಲ, ಅದು ಹೆಚ್ಚಾಗಿ ನಾವು ನಮ್ಮ ಅವಶ್ಯಕತೆ ಮೀರಿ ತಿಂತಾ ಇದೀವಿ. ಅಷ್ಟು ನಾವೇನೀಗ ನನ್ನ ಸೇರಿ ನಾವೇನು ಊಟ ಮಾಡ್ತೀವಲ್ಲ ಅಷ್ಟು ನಮಗೆ ಅವಶ್ಯಕತೆ ಇರಲ್ಲ, ಅವಶ್ಯಕತೆ ಮೀರಿ ತಿಂತೀವಿ. ಯಾಕಂದ್ರೆ ನಮಗೆ ಆ ಥರ ನಾವು ಹೆಚ್ಚು ನಾವು ಹೆಚ್ಚು ತಿಂದಷ್ಟು ಇನ್ನೂ ಹೆಚ್ಚು ತಿನ್ನಿಸ್ಬೇಕು ತಿನ್ಬೇಕಂತ ನಮ್ಮ ಮೈಂಡ್ ಹೇಳ್ತದೆ. ಯಾಕಂದ್ರೆ ಹಾರ್ಮೋನ್ಸ್ ಹಂಗೆ ಚೇಂಜ್ ಆಗಿರ್ತವೆ. ಸೊ ಜಪಾನ್ನರು ಏನ್ ಮಾಡ್ತಾರೆ ಅಂದ್ರೆ, ಈಗ ಪ್ರಪಂಚದಲ್ಲಿ ಅತಿ ಹೆಚ್ಚು ವಯಸ್ಸು ಇರೋ ಬಹಳ ವರ್ಷ ಬದುಕಾರಂದ್ರೆ ಜಪಾನ್ಯರು. ಜಪಾನ್ಯರು ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ಆ ಎಂಬತ್ತು ಪರ್ಸೆಂಟ್ ಅಷ್ಟು ಮಾತ್ರ ಊಟ ಮಾಡ್ತಾರೆ ಅವರು. ಅಂದ್ರೆ ಹೊಟ್ಟೆ ತುಂಬಾ ತೇಗ್ ಬರಂಗ ತಿನ್ನಲ್ಲ ಅವರು. ಎಂಬ ಇನ್ನು ಸ್ವಲ್ಪ ಹೊಟ್ಟೆ ಖಾಲಿ ಇದೆ ಅನ್ಬೇಕಾದ್ರೆ ನಿಲ್ಸ್ಬಿಡ್ತಾರೆ.
ಅಂದ್ರೆ ನಮ್ಮ ಹೊಟ್ಟೆ ತುಂಬಿ, ಯಾಕಂದ್ರೆ ಹೊಟ್ಟೆ ಅಂದ್ರೆ ಸ್ಟಮಕ್ ಏನಂತೀವಿ, ಅದು ಪಚನ ಕ್ರಿಯೆ ಮಾಡಬೇಕು. ಅದನ್ನ ನಾವು ಫುಲ್ ಮಾಡಿಬಿಟ್ರೆ ಪಚನ ಕ್ರಿಯೆ ಮಾಡೋಕೆ ಜಾಗನೇ ಇರಲ್ಲ. ಅದೇನಾಗ್ತೈತೆ, ಇಂಟೆಸ್ಟೈನಿಗೆ ಹೋಗ್ತದೆ, ಸ್ಮಾಲ್ ಸ್ಮಾಲ್ ಇಂಟೆಸ್ಟೈನ್, ಸಣ್ಣ ಕರುಳು. ಅಲ್ಲಿಂದ ಬ್ಯಾಕ್ಟೀರಿಯಲ್ ಆ್ಯಕ್ಷನ್ ಆಗಿ ಅನಾರೋಗ್ಯಕರವಾದಂಥ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗ್ತದೆ. ಸೊ ಅದಕ್ಕೆ ನಾನು ಹೇಳೋದೇನೆಂದರೆ, ನಮಗೆ ಎಷ್ಟು ಬೇಕೋ ಇತಿ ಇತಿ ಮಿತಿಯಾಗಿ ತಿನ್ಬೇಕನ್ನೋದು ಅದೊಂದು. ಸೊ ನಾನು ಲಾಸ್ಟ್ ಟೈಮು ಭಾಷಣ ಮಾಡಿದಾಗ ಒಂದು ಹೇಳಿದ್ದೆ, ಸಿಂಪಲ್ ಆಗಿ ನಮ್ಮ ಆಡು ಕನ್ನಡದಲ್ಲಿ ಏನಂದ್ರೆ, ಒಂದು ಒಳ್ಳೆ ಜೀವನ ಮಾಡಲಿಕ್ಕೆ ಮುದ್ದಿ, ನಿದ್ದಿ ಮತ್ತು ಲದ್ದಿ, ಇವು ಮೂರು ಬಹಳ ಚೆನ್ನಾಗಿರ್ಬೇಕು. ಮುದ್ದೆ ಮುದ್ದೆ ಅಂದ್ರೆ ನಾವು ಊಟ ಮಾಡೋದೇನಿದೆ ಅಲ್ಲ, ನಮಗೆ ಎಷ್ಟು ಬೇಕು ಇತಿಮಿತಿಯಾಗಿ ನಮ್ಮ ಪೌಷ್ಟಿಕಾಂಶವನ್ನು ಮನದಲ್ಲಿಟ್ಟುಕೊಂಡು ಊಟ ಮಾಡ್ಬೇಕು. ನಾವು ಪೌಷ್ಟಿಕಾಂಶದ ಮೇಲೆ ಜಾಸ್ತಿ ಒತ್ತು ಕೊಡಬೇಕು, ಊಟದ ಕ್ವಾಂಟಿಟಿ ಮೇಲೆ ಅಲ್ಲ. ಯಾಕಂದ್ರೆ ಇವರು ನಮ್ಮ ಗೌಡ್ರು ಹೇಳಿದ್ರು, ಸಿರಿಧಾನ್ಯಗಳು ಇತ್ತೀಚೆಗೆ ನಾವು ಸಿರಿಧಾನ್ಯಗಳೆಲ್ಲ ಹಿಂದೆ ನಾ ನಾನು ಸಣ್ಣರು ಮತ್ತೆ ನೀವೆಲ್ಲರೂ ಚಿಕ್ಕರಿದ್ದಾಗ ನೋಡಿದ್ರೆ ನಾವು ಸಿರಿಧಾನ್ಯನೇ ತಿಂತಾ ಇದ್ದಿದ್ದು. ಎಲ್ಲ ಜೋಳ, ರಾಗಿ ಮುದ್ದೆ, ನವಣೆ ಇಂಥದ್ನೇ ತಿಂತಾ ಇದ್ದದ್ದು. ಅಕ್ಕಿಯನ್ನ ಯಾವಾಗ ತಿಂತಾ ಇದ್ವಿ? ನನಗೆ ನೆನ್ಪಿಟ್ಟು ನಾನು ಸಣ್ಣನಿದ್ದಾಗ ಅಕ್ಕಿಯನ್ನ ಬರೀ ಹಬ್ಬದಲ್ಲಿ ಮಾತ್ರ ಮಾಡ್ತಾ ಇದ್ವಿ. ಅದು ಒಂದೊತ್ತು. ಎರಡನೇ ಸರಿ ನವಣೆಯನ್ನ ಮಿಕ್ಸ್ ಮಾಡಿ ಅಕ್ಕಿಯನ್ನ ನವಣೆಯನ್ನ ಮಾಡ್ತಾ ಇದ್ವಿ. ಸೊ ಅಕ್ಕಿಯನ್ನ ನಮಗೆ ಲಕ್ಸುರಿ ಆಗಿತ್ತು ಅವಾಗ. ಅಕ್ಕಿಯನ್ನು ತಿನ್ನಕ ವೇಟ್ ಮಾಡ್ಬೇಕು. ಈಗ ಏನಾಗಿದೆ, ಅಕ್ಕಿಯನ್ನೇ ಕಾಮನ್ ಫುಡ್, ನವಣೆ ಲಕ್ಸುರಿ ಆಗಿಬಿಟ್ಟಿದೆ. ನವಣೆ, ರಾಗಿ, ಜೋಳ, ನವಣೆ ಇವೆಲ್ಲ ಏನು ಇದಾವಲ್ಲ, ಇವು ಲಕ್ಸುರಿ. ಅವು ನಾವು ವಿಜೃಂಭಿಸ್ತಾ ಇದೀವಿ, ಇವು ಸಿರಿಧಾನ್ಯ ಊಟ ಮಾಡ್ಬೇಕಂತ. ಅದನ್ನೇ ಆ್ಯಕ್ಚುಲಿ ನಾವು ಮಾಡ್ತಾ ಇದ್ದಿದ್ದು, ನಾವು ಮರ್ತ್ಬಿಟ್ಟಿದ್ವಿ ಅದನ್ನ. ಆಮೇಲೆ ಏನು ಮಾಡ್ತಾ ಇದ್ವಿ, ಹೊಲದಲ್ಲಿರೋಂಥ ಯಾವುದೋ ಒಂದು ಪಲ್ಯ, ರಾಜಗಿರಿ ಆಗಿರ್ಬೋದು, ಪುಂಡಿ ಪಲ್ಯ ಆಗಿರ್ಬೋದು, ಅದನ್ನೇ ಮಾಡ್ತಾ ಇದ್ದಿದ್ದು. ಸ್ವಲ್ಪ ಬೇಳೆ ಹಾಕಿ. ಸೊ ಆ ಥರದಂಥ ಫುಡ್ಡು ನಾವು ತಿಂದಿರೋದ್ರಿಂದನೇ ಅಟ್ಲೀಸ್ಟ್ ಈ ಇಲ್ಲಿವರೆಗೂ ನಾವು ಬೆಳ್ಕೊಂಡು ಬಂದಿರೋದು ಆರೋಗ್ಯವಾಗಿ. ಅದನ್ನ ನಾವು ಪುನಃ ಸ್ಟಾರ್ಟ್ ಮಾಡ್ಬೇಕನ್ನೋದು ಒಂದು ಇದು ಏನಿದೆ, ಇದನ್ನ ನಾವು ಲಕ್ಸುರಿಯಾಗಿ ಟ್ರೀಟ್ ಮಾಡಬೇಕು. ಅದು ಒಂದು ನಾವು ಮಾಡ್ಬೇಕಾದಂಥ ಕೆಲಸ. ಮತ್ತೆ ಸಕ್ಕರೆ ಸಕ್ಕರೆ ಅಂಶ ಏನಿದೆ, ಸಕ್ಕರೆ ಅಂಶನ ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು. ಇದೊಂದು ಇನ್ಫ್ಲಮೇಟರಿ ಫುಡ್ ಅಂತ ಹೇಳ್ತೀವಿ. ಸಕ್ಕರೆ ಒಂದು ಅಡಿಕ್ಷನ್ ಇದ್ದಂಗೆ, ಅಂದ್ರೆ ಅದು ಒಂದು ವ್ಯಾಸನೀಯವಾದ ಒಂದು ಆಹಾರ ಪದಾರ್ಥ. ಈ ನಾವೇನೀಗ ಮದ್ಯಪಾನ, ಧೂಮಪಾನ ಇದೇನಿದೆ ಅಲ್ಲ, ಅದೇ ತರ ಶುಗರ್ ಏನಿದೆ, ಸಕ್ಕರೆ, ಅದು ಒಂದು ಅಡಿಕ್ಟಿವ್ ಸಬ್ಸ್ಟೆನ್ಸ್ ಅಂತ ನಾವು ಹೇಳ್ತೀವಿ ಮೆಡಿಕಲಲ್ಲಿ. ಯಾಕಂದ್ರೆ ನೀವು ಸಕ್ಕರೆ ತಿನ್ಕಂತ ಹೋಗ್ರಿ, ಅದು ಅಡಿಕ್ಷನ್ ಆಗ್ಬಿಡ್ತತೆ. ನೀವು ಟೀ ಎಲ್ಲ ಕುಡಿತೀರಲ್ಲ, ಶುಗರ್ಲೆಸ್ ಟೀ ಕುಡ್ರಿ ನೋಡೋಣ, ಶುಗರ್ ಬಂದಿರೋರು ಮಾತ್ರ ಶುಗರ್ಲೆಸ್ ಟೀ ಕುಡಿಯೋದಲ್ಲ, ಎಲ್ಲರೂ ಶುಗರ್ಲೆಸ್ ಟೀ ಕುಡಿದ್ರೆ ಒಳ್ಳೇದು. ಆದ್ರೆ ಕುಡಿಯಂಗೆ ಆಗಲ್ಲ, ಯಾಕಂದ್ರೆ ನಾವು ಶುಗರಿಗೆ ಅಡಿಕ್ಟ್ ಆಗ್ಬಿಟ್ಟಿರ್ತೀವಿ. ಸೊ ಈ ಶುಗರ್ ಏನಿದೆ ಅದು ಹೆಚ್ಚು ಹೆಚ್ಚು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಹಾನಿಕರ ಆಗ್ತದೆ. ಸೊ ನಾವು ನಮ್ಮ ಊಟದಲ್ಲಿ ಇನ್ನೊಂದು ನಾನು ಹೇಳ್ಬೇಕಂದ್ರೆ ಕಾರ್ಬೋಹೈಡ್ರೇಟು, ಪ್ರೋಟೀನ್ಸ್ ಮತ್ತು ಲಿಪಿಡ್ ಅಂತ ಹೇಳ್ತೀವಿ. ಅದರಲ್ಲಿ ಕಾರ್ಬೋಹೈಡ್ರೇಟ್ ಅಂದ್ರೆ ಈ ಅನ್ನ, ಜೋಳ, ಮುದ್ದೆ, ರಾಗಿ ಇದೆಲ್ಲ ಕಾರ್ಬೋಹೈಡ್ರೇಟ್. ಲಿಪಿಡ್ ಅಂದ್ರೆ ಎಣ್ಣೆ ಪದಾರ್ಥ. ಪ್ರೋಟೀನ್ ಏನಿದೆ ಅಲ್ಲ, ಪ್ರೋಟೀನ್ ಅಂಶ ತುಂಬಾ ಕಡಿಮೆ ತಿಂತಾ ಇದೀವಿ ನಾವು. ಪ್ರೋಟೀನ್ ಅಂಶ ಈ ಬೇಳೆ ಕಾಳುಗಳಲ್ಲೆಲ್ಲ ಬರ್ತದೆ. ಆ ಥರ ಬೇಳೆ ಕಾಳುಗಳು ತಿನ್ನೋದು ಕಡಿಮೆ ಆದ್ರೆ ನಮ್ಮ ದೇಹದಲ್ಲಿ ಪ್ರೋಟೀನ್ ಅಂಶ ಕಡಿಮೆ ಆಗ್ತದೆ. ಪ್ರೋಟೀನ್ ಅಂಶ ಕಡಿಮೆ ಆದ್ರೆ ಏನಾಗ್ತದೆ, ಆ ಎಲ್ಲ ದೇಹದ ಅಂಗಾಂಗಗಳಿಗೂ ಪ್ರೋಟೀನ್ ಬೇಕು. ನಾವು ಪ್ರೊವೈಡ್ ಮಾಡಿಲ್ಲ ಅಂದ್ರೆ ಏನಾಗ್ತದೆ, ಮಸಲ್ಸ್ ಏನಿದಾವಲ್ಲ ನಮ್ಮ ಮಾಂಸಖಂಡಗಳು, ಮಾಂಸಖಂಡಗಳು ಮುರಿದು ಅಂದ್ರೆ ಬ್ರೇಕ್ ಆಗಿ ಪ್ರೋಟೀನ್ ಸಪ್ಲೈ ಮಾಡ್ತದೆ. ಆವಾಗ ನಮ್ಮ ಮಾಂಸಖಂಡಗಳ ಗಾತ್ರ ಕಡಿಮೆ ಆಗ್ತದೆ. ಆ ಮಾಂಸಖಂಡಗಳ ಗಾತ್ರ ಕಡಿಮೆ ಆದಾಗ ಏನಾಗ್ತದೆ, ನಾವು ಮಾಡಿರುವಂತ ಊಟ ಕರಗ ಕರಗಿಸಿರೋದು ಫ್ಯಾಟ್ ಆಗಿ ಕುಂದಿರ್ತದೆ. ಅಂದ್ರೆ ಕೊಬ್ಬಾಗಿ ಚರ್ಮದ ಹಿಂದೆ, ಹೊಟ್ಟೆ ಮುಂದೆ ಕುಂದಿರ್ತದೆ. ಇವತ್ತು ನೀವು ಹೊಟ್ಟೆ ಯಾರಾದ್ರೂ ಹಿಂಗ್ ಹೊಟ್ಟೆ ಸವರ್ಕೊಂಡು ನೋಡಿದ್ರೆ ಹೊಟ್ಟೆ ಮುಂದೆ ಬಂದತ್ತಂದ್ರೆ ನೀವು ಅನಾರೋಗ್ಯಕರವಾಗಿದ್ದೀರ ಅಂತ ಅನ್ಕೋಬೇಕು. ನೀವೆಲ್ಲರೂ ಮುಟ್ ನೋಡ್ಕೊಳ್ರಿ, ಮುಂದೆ ಮುಂದೆ ನಿಮ್ ಹೊಟ್ಟೆ ಮುಂದೆ ಬಂದತ್ತಂದ್ರೆ ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂತಾನೆ ಅರ್ಥ. ನಾನ್ ಡಾಕ್ಟರ್ ಆಗಿ ಹೇಳ್ತೀನಿ.